ಮನೆ ಬಿಟ್ಟು ಮಂತ್ರಾಲಯಕ್ಕೆ ಬರ್ತಾರೆ. ನಾನು ಬರೀ ದೇಹೇಂದಿದ್ದು ನೀವು ನಮ್ಮ ಮನೆನೇ ಮಂತ್ರಾಲಯ ಮಾಡ್ಬಿಟ್ರಲ್ಲ ರಾಯ. ಅದೆಂಥ ಕರುಣೆ ನಮ್ಮ ಪಾಲಿಟ್ಟು. ಈ ದೃಶ್ಯನ ನಾನು ನನ್ನ ಜೀವಮಾನದಲ್ಲಿ ನನ್ನ ಕಣ್ಣಾರೆ ನೋಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇವತ್ತು ನನ್ನ ಮಗನ ಖುಷಿಗೆ ನೀವೇ ಕಾರಣ ರಾಯರೇ. ಅಪ್ಪನಿಗಿಂತ ಬಂಧು ಇಲ್ಲ, ರಾಯರಿಗಿಂತ ಆಪದ್ ಬಾಂಧವ ಇಲ್ಲ ಅನ್ನೋದನ್ನ ಎಷ್ಟು ನಿಜ ಮಾಡ್ಬಿಟ್ರಿ ಗುರುಗಳೇ. ನಿಮ್ಮ ಋಣನ ನಾನು ಹೇಗೆ ತೀರಿಸ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಸುಮ್ಮನೆ ಮನೋಜ, ಮತ್ತೆ ಯಾಕೋ ಡಾಕ್ಟ್ರು? ಏನ್ ಎಲ್ರಿಗೂ ಬುದ್ಧಿ ಭ್ರಮಣೆ ಆಗೋಗಿದ್ಯಾ? ಅಲ್ಲ ಕಣಲ್ಲಿ, ಅಮ್ಮ ಹುಷಾರಿಲ್ವಲ್ಲ, ಅದಕ್ಕೆ ಡಾಕ್ಟರ್ ಕರ್ಕೊಂಡ್ ಬಂದೆ.
ಅತ್ತೆ ಹುಷಾರಾಗಿ ಇದಾರಲ್ಲ, ಅವ್ರ ಆರೋಗ್ಯವಾಗೇ ಇದಾರೆ. ನೀವೇ ತಲೆಗೆಟ್ಟವ್ರ ತರ ಆಡ್ತಿರೋದು. ಇದೊಂದು ವಿಷಯದಲ್ಲಿ ನಾನು ಮೀನಾ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಮನೋಜ್. ಅತ್ತೆ ಹುಷಾರಾಗೇ ಇದಾರೆ, ಅವ್ರು ಹೀಗೆ ಇರ್ಲಿ ಬಿಟ್ಬಿಡಿ.
ಯಾಕೆ ಅಮ್ಮ ನಿನ್ಗೇನು ಅಂತಿಲ್ಲ ಅಂತನಾ?
ಅಲ್ಲ, ಸುಮ್ ಸುಮ್ನೆ ನಾನ್ ಯಾಕೋ ನನ್ ಸೊಸೆನ್ ಬೈಲಿ? ಅಲ್ಲ, ನನಗೆ ಏನಾಗಿದೆ ಅಂತ ನೀನ್ ಡಾಕ್ಟರ್ ಕರ್ಕೊಂಡ್ ಬಂದಿದ್ಯಾ?
ಮದ ಹತ್ತಿರ ಮದ್ದಾನೆ ತರ ಹೋಗಿದ್ದಾನೆ ಶಾಂತಿ ಅವನು. ನೀನು ಅವನು ಬೈತಿದ್ಯಾ ಅನ್ನೋ ಭಯ ಅವನಿಗೆ.
ಅಯ್ಯೋ, ಅವನಂತಾನೆ ನಾನ್ ಯಾಕ್ರಿ ಬೈಲಿ? ಬದುಕೋ ರೀತಿ ಕಲ್ತ್ಕೋ, ಮನುಷ್ಯನಾಗ್ ಬದುಕು ಅಂತ ಹೇಳ್ತಿದ್ದೀನಿ ಅಷ್ಟೇ. ತಪ್ಪು ಅದು? ತಾಯಿಯಾಗಿ ನನ್ ಕರ್ತವ್ಯ ಅಲ್ವೇನ್ರಿ ಅದು?
ಖಂಡಿತ ಶಾಂತಿ, ನೀನ್ ಹೇಳ್ತಾ ಇರೋದು ಸತ್ಯ. ಡಾಕ್ಟ್ರೆ, ನೀವು ದಯವಿಟ್ಟು ದಯಮಾಡಿಸಿ ನಮ್ಮಿಂದ ತೊಂದರೆ.
ಏ ಇಲ್ಲ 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 ಇಲ್ಲ, ನಾನ್ ಬಿಡಲ್ಲ. ಒಂದ್ಸಲ ಚೆಕ್ ಮಾಡ್ಲಿ, ನಮ್ಮಮ್ಮ ಹಿಂಗಿರ್ಲೇ ಇಲ್ಲ.
ಇನ್ ಹೇಗಿದ್ದೆ ನಾನು? ಏನಾಗಿದ್ದೆ ನಾನು?
ಅಮ್ಮ, ನೀನ್ ಹೆಂಗ್?
ಬಾಯಿ ಮುಚ್ಕೊಂಡಿದ್ಯೋ ಸರಿ, ಇಲ್ಲ ಡಾಕ್ಟರ್ ಬಂದಿರೋದು ಅಮ್ಮನ್ ಟ್ರೀಟ್ಮೆಂಟ್ ಕೊಡಕ್ಕಲ್ಲ, ನಿನಗ್ ಟ್ರೀಟ್ಮೆಂಟ್ ಕೊಡಕ್ ಬಂದಿರೋದು ನಾನು ಮಾಡ್ಬಿಡ್ತೀನಿ.
ಲೇ ಸೂರ್ಯ, ನೋಡೋ, ಇದು ನನ್ನ ಜೀವನದ ಪ್ರಶ್ನೆ ಕಣೋ.
ಏನ್ ನಿನ್ ಒಬ್ಬಂದೇನಾ? ನಾವ್ಯಾರು ಮನುಷ್ಯರಲ್ಲ?
Don't worry, ನಾನು ಅವ್ರನ್ನ ಸುಮ್ಮನೆ ಚೆಕ್ ಮಾಡ್ತೀನಿ. ಏನಾದ್ರೂ ಪ್ರಾಬ್ಲಮ್ ಇದ್ರೆ ಇಂಜೆಕ್ಷನ್ ಕೊಡ್ತೀನಿ, ಅದು ಬೇಡ ಅಂದ್ರೆ ಟ್ಯಾಬ್ಲೆಟ್ ಕೊಡ್ತೀನಿ.
ಏನು ಬೇಕಾಗಿಲ್ಲ ಮೇಡಮ್. ಇಷ್ಟು ದೂರ ಬಂದಿರೋದಕ್ಕೆ ಇವನ ಹತ್ರನೇ ಮೀಟರ್ ಬಾಡಿಗೆ ತಗೊಂಡು ಪ್ಲೀಸ್ ತಾವಿನ ದಯಮಾಡಿಸಿ. ನಮ್ಮ ಅಮ್ಮನ ಯಾರಾದ್ರೂ ಟೆಸ್ಟ್ ಮಾಡ್ತೀನಿ ಅಂತ ಬಂದ್ರೆ ಎರಡು ಹಂಗೆ ಟೆಸ್ಟುಗಳು ಹಾಕ್ಬಿಟ್ಟು ಕಳಿಸ್ಬಿಡ್ತೀನಿ ಅಷ್ಟೇ. ಆಮೇಲೆ
ಮನೋಜ್, ಬೇಡ, ಅವ್ರು ಹೀಗೆ ಇರ್ಲಿ ಬಿಡಿ.
ಏ ಡಾಕ್ಟರ್, ಇವ್ರು ಯಾರ ಮಾತು ಬೆಲೆ ಕೊಡ್ಬೇಡಿ. ಬನ್ನಿ, ನಾನಿದ್ದೀನಿ, ಬನ್ನಿ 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 ಬನ್ನಿ.
ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ. ಈ ಸೂರ್ಯ ನಿಜವಾದ ರೂಪ ನೋಡ್ಬೇಕಾ?
ಹಲೋ, ಯಾಕೋ ನೋಡಿಲ್ಲ, ಕೈಗಳು ನನಗೂ ಇವೆ ನೋಡೋ. ನಿನ್ನೂ ಹೊಡೆದ್ಬಿಟ್ಟು ಅಮ್ಮ ಟ್ರೀಟ್ಮೆಂಟ್ ಕೊಡಿಸ್ಬಿಡ್ತೇನೆ.
ಹೌದಾ? ಇವ್ರ ಶಕ್ತಿ ಇದೆಯಾ? ಹಾಗಿದ್ರೆ ನೀವು ಸೂರ್ಯ ಅವ್ರ ಮೇಲೆ ಕೈ ಮಾಡಿ, ನಾನು ನೋಡ್ತೀನಿ.
ಶ್ರುತಿ,
ನೀನ್ ಸುಮ್ಮನೆ ರಯ್ಯ, ರೈಟ್ ಟೈಮಲ್ಲಿ ಮಾತಾಡ್ಬೇಡ. I know what I am doing. ಹಾಗಾದ್ರೆ ಹೊಡ್ಬಿಡಿ ನೋಡೋಣ.
ಏನು ಏನು ಚಾಲೆಂಜಾ? ಡಾಕ್ಟ್ರೆ, ಒಂದ್ ಸೆಕೆಂಡ್ ಇಟ್ಕೊಳ್ಳಿ, ಅವ್ರು ಹೊಡೆದ ಹೇಳ್ಸ್ಕೊತೀನಿ.
ಈ ಕಂದಮ್ಮನ ಮೇಲೆ ಕೈ ಮಾಡೋದಕ್ಕೆ ನಿನಗೆ ಹೇಗೋ ಮನ್ಸು ಬರುತ್ತೆ? ತಲೆ ಮೇಲೆ ಹೊಡೆಯೋದು ತಂದೆ ತಾಯಿ ಇಲ್ದೇ ಇಲ್ಲ ಅವ್ರಿಗೆ. ಇವನೇನು ಅನರ್ಥನಾ? ಇವನು ನನ್ನ ಮಗ, ನನ್ನ ಸೂರ್ಯ. ನನ್ ಮುಂದೆ ಇವ್ನ್ ಕೈ ಬರ್ತೀಯಾ?
ನೋಡಿ ಮೇಡಮ್.
ಏನ್ರಿ ನೋಡೋದು?
ಡಾಕ್ಟರ್ ಆದವರು ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡ್ಬೇಕು, ಚೆನ್ನಾಗಿರೋರ್ಗಲ್ಲ. ಅಲ್ಲ, ನಾನು ನೋಡಿದ್ರೆ ಆರೋಗ್ಯ ಸರಿ ಇಲ್ಲ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ ಮೇಡಮ್.
ಮತ್ತೇನ್ರಿ ಟಚ್ ಮಾಡೋದಿದೆ? ಹೋಗಿ, ದಯವಿಟ್ಟು ಹೋಗಿ. ಹೀರೋಯಿನಿ, ನಿನ್ ಮುಖ ನೋಡ್ಕೊಂಡು ನಿನ್ ಗಂಡನ್ನ ಸುಮ್ನೆ ಬಿಟ್ಟಿದ್ರೆ ಕರ್ಕೊಂಡ್ ಹೋಗಿ ನನ್ನ ಮಗನ್ ವಿಷಯಕ್ಕೆ ತಲೆ ಹಾಕ್ಬೇಡ ಅಂತ ಬುದ್ಧಿ ಹೇಳು. ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ ಅಷ್ಟೇ. ಗೊತ್ತಾ? ನೋವಾಯ್ತೇನಪ್ಪ?
ಔಷಧಿಯಾಗಿ ನೀನೇ ಇದೆಯಲ್ಲಮ್ಮ, ಯಾವ ನೋವು ನನ್ನ ಮೈಗಟ್ಟೋದಿಲ್ಲ.
ರವಿ, ಈಗ ಗೊತ್ತಾಯ್ತಾ ನಾನು ಯಾಕೆ ಮನೋಜ್ ಅವ್ರನ್ನ ಪ್ರವೋಕ್ ಮಾಡ್ದೆ ಅಂತ?
ಗೊತ್ತಾಯ್ತು. ರಾಕ್ಷಸಿ ಅಲ್ಲ, ಚಾಣಾಕ್ಷ ರಾಕ್ಷಸಿ ನೀನು.
ಆಹಾ, ಮುದ್ದು ರಾಕ್ಷಸಿ. Mister Manoj, everything is okay. ಸುಮ್ನೆ ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡಕ್ಕಾಗಲ್ಲ. ನಾನು ಹೊರಡ್ತೀನಿ.
ಅಲ್ಲ, ನಾವೆಲ್ಲ ಎಷ್ಟು ಖುಷಿಯಾಗಿದ್ವಿ, ಎಲ್ಲ ಹಾಳು ಮಾಡ್ಬಿಟ್ಟ ಅವನು.
ಮನೋಜ್ ಅವರೇ, ಅವ್ರನ್ನ ನೋಡಿದ್ರೆ ಅವ್ರಿಗೇನು ಆಗೇ ಇಲ್ಲ, ಕರೆಕ್ಟಾಗಿ ಇದಾರೆ ಅನಿಸ್ತಿದೆ.
ಅಯ್ಯೋ, ಏನ್ ಕರೆಕ್ಟ್ ಆಗಿದ್ದಾರೆ ಡಾಕ್ಟ್ರೆ? ನಮ್ಮ ಅಮ್ಮಂಗೆ ಬುದ್ಧಿ ಭ್ರಮಣೆ ಆಗೋಗಿದೆ. ನನ್ನನ್ನ ಮೊಲ ಮೊಲ ಸಾಕ್ತಂಗ್ ಸಾಕಿದ್ರು, ಇವಾಗ ನೋಡ್ರೆ ನಾಯಿ ಹೊಡೆದಂಗ್ ಹೊಡಿತಾ ಇದಾರೆ. ನೀವೇ ನೋಡಿದ್ರಲ್ಲ ಈಗ.
ನೋಡ್ದೆ, ಬಟ್
ಅಯ್ಯೋ ಮೇಡಮ್, ಬೊಟ್ಟು ಇಲ್ಲ, ಸಿಂಧೂರನು ಇಲ್ಲ. ನೋಡಿ ಇಲ್ಲಿ ಈ ಕೈನ ಕಾಲು ಅಂದ್ಕೊಂಡ್ಬಿಡ್ತೀನಿ, ಅಲ್ಲ ನಾನ್ ಅನ್ಕೊಂಡು ಬೇಡ್ಕೊಂಡ್ಬಿಡ್ತೀನಿ. ನಮ್ಮ ಅಮ್ಮನ ಮೊದಲ ತರ ಮಾಡ್ಬೇಡಿ ಮೇಡಮ್.
ಅದನ್ನ ಮನೇಲಿ ಮಾಡೋಕ್ಕಾಗಲ್ಲ ಮನೋಜ್. ನಿಮ್ ತಾಯಿನ ಒಪ್ಸಿ. ಯಾಕಂದ್ರೆ ಅವರು ಟ್ರೀಟ್ಮೆಂಟ್ಗೆ ಸ್ಪಂದಿಸ್ಬೇಕು. ಆಗ ಸ್ಪಂದಿಸ್ಬೇಕು ಅಂದ್ರೆ ಅವ್ರಿಗೆ ಟ್ರೀಟ್ಮೆಂಟ್ ತಗೋಬೇಕು ಅಂತ ಅನ್ನಿಸ್ಬೇಕು. ಅದಕ್ಕೆ ಅವ್ರು ಒಪ್ಪಿದ್ರೆ ಮೊದ್ಲು MRI ಮಾಡಿ ಚೆಕ್ ಮಾಡ್ಬೇಕು. ಅದಕ್ಕೆಲ್ಲ ನೀವು ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡ್ ಬರ್ಬೇಕು.
ಅಯ್ಯೋ, ಅದೆಲ್ಲ ಆಗಲ್ಲ ಡಾಕ್ಟ್ರೆ. ನೋಡಿದ್ರಲ್ಲ ನೀವೇ ಎಲ್ರು ಹೇಗ್ ಆಡ್ತಾ ಇದಾರೆ ಅಂತ. ಒಬ್ಬೊಬ್ರು ಒಂದೊಂದ್ ತರ ಆಡ್ತಾ ಇದಾರೆ. ಅದೇನೋ ಹೇಳ್ತಾರಲ್ಲ, ಈ ಟ್ಯಾಬ್ಲೆಟ್ ಮಾತ್ರೆನೋ ಕೊಟ್ಬಿಡಿ, ನೀರೆಲ್ಲ ಹಾಲೆಲ್ಲ ಬೇಸ್ ಕೊಟ್ಬಿಡ್ತೀನಿ.
ಎಮೋಷನಲ್ ಆಗಿ ಮಾತಾಡ್ಬೇಡಿ. ಚೆಕ್ ಮಾಡದೆ ಮೆಡಿಸಿನ್ ಕೊಡಕ್ ಆಗಲ್ಲ. ಹಂಗೆಲ್ಲ ಮಾಡೋದಕ್ಕೆ ನಮ್ಮ ಎಥಿಕ್ಸ್ ಕೂಡ ಒಪ್ಪಲ್ಲ.
ಅಲ್ಲ, ಯತೀಶ್ ಯಾಕೆ ಮೇಡಮ್ ಒಪ್ಬೇಕು? ನಮ್ಮಮ್ಮನ ಟ್ರೀಟ್ಮೆಂಟ್ಗೆ ಅವನು ಒಪ್ಕೋಬೇಕಾ?
ಯತೀಶ ಅಲ್ಲ ರೀ, ನಮ್ ಮನಸ್ಸಾಕ್ಷಿ ಒಪ್ಪಲ್ಲ ಅಂದೆ.
ಎಥಿಕ್ಸ್. ಅಯ್ಯೋ, ಈ ಟೆನ್ಷನ್ಗೆ ಏನು ಅರ್ಥನೇ ಆಗ್ತಾ ಇಲ್ಲಪ್ಪ.
ಸರಿ, ಅವ್ರನ್ನ ಕರ್ಕೊಂಡ್ ಬನ್ನಿ, ಚೆಕ್ ಮಾಡ್ತೀನಿ. ಇಲ್ಲ ಅಂದ್ರೆ she is fine, ಸುಮ್ಮನೆ ಇದ್ಬಿಡಿ. I am sorry.
ರೀ, ಟ್ರಿಪ್ ಹೋಗೀಗ.
ಆಯ ಹೋಗಲೇ, ಯಾವ ಹೋಯ್ತನ್ ಟ್ರಿಪ್ಗೆ ಹೋಗಲೇ.
ರೀ,
ಅಮ್ಮ ಎಂಬ ನಿಜ ದೈವ ಇರುವಾಗ ಇಲ್ಲಿ ನೀ ಗುಡಿಗೋಪುರ ಗಿರಿ ಶಿಖರ ಅಲಿಯೋದ್ಯಾಕಲ್ಲಿ, ಹೆತ್ತವಳ ಕಾಲಡಿಯೇ ಪ್ರತಿ ದೇವರು ಉಂಟು, ಕೈ ಮುಗಿದು ತಲೆಬಾಗು ಸ್ವರ್ಗ ನಿನಗುಂಟು. ಹಾಗಂತ ಯಾರು ಹೇಳಿದಾರೆ ಹೇಳು? ನಮ್ ವಿಷ್ಣು ಬಾಸ್ ಹೇಳಿಲ್ವಲೇ?
ದೇವಸ್ಥಾನಕ್ಕಲ್ರಿ, ಕೆಲ್ಸ ಮಾಡಿದ್ರೆ ತಾನೇ ಜೀವನ ನಡೆಯೋದು.
ಯಾಕೋ ಅಮ್ಮನ್ ಬಿಟ್ಟು ಹೋಗೋದಕ್ಕೆ ಮನ್ಸೇ ಆಗ್ತಾ ಇಲ್ಲ ದಿನ. ಅವ್ರ ಜೊತೆನೇ ಕೂಡ ನಾನು ತುಂಬಾ ಅನಿಸ್ತಾ ಇದೆ.
ಪ್ರೀತಿ ಹೃದಯ ತುಂಬಿಸುತ್ತೆ, ಆದ್ರೆ ಹೊಟ್ಟೆ ಹಸುನಲ್ಲ. ದುಡಿದೇ ಇಟ್ಬಿಟ್ರೆ ಹೇಗೆ ಹೇಳಿ? ನನ್ ಬಂಗಾರ ಅಲ್ವಾ ನೀವು?
ಪ್ಲೀಸ್ ಮೀನಮ್ಮ.
ಪ್ಲೀಸ್ ರೀ, ನನ್ ದೇವ್ರಲ್ವಾ?
ಓ, ಸರಿ ಆಯ್ತು, ಒಂದ್ ಮುತ್ತು ಕೊಡು, ಹೋಯ್ತೀನಿ.
ಹ್ಮ್ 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 ಕೊಡಲ್ಲ.
ಯಾಕೆ? ಬೇಕು ಅಂದ್ರೆ ಬೇಕಾಗಬೇಕು ಅಷ್ಟೇ.
ಆಗಲ್ಲ, ಹೋಗ್ರಿ.
ಹಾಗಾದ್ರೆ ನನ್ನ ಕೆಲ್ಸಕ್ಕೆ ಹೋಗಲ್ಲ, ಹೋಗು.
ದೇವ್ರೇ.
ಹಂಗೆ ಒಂದು ಕೊಟ್ಬಿಡೆ ಲಚಕ್ಕಂತ.
ಆದ್ರೆ ಒಂದ್ ಕಂಡೀಷನ್, ಒಂದೇ ಮುತ್ತು ಹಣೆಗ್ ಮಾತ್ರ.
ಸರಿ ಆಯ್ತು ಕೊಡು.
ಆಮೇಲೆ ನೀವು ಚೇಷ್ಟೆ ಎಲ್ಲ ಮಾಡಿ ಸಡನ್ ಆಗಿ ಕತ್ತಿ ನಿಮ್ಗೆಲ್ಲ ಮೇಲೆ ಹಾಗಲ್ಲ.
ಆಯ್ತು ಆದ್ವು. ಹಾ
ಕಣ್ಮುಚ್ಚಿ.
ನಾನೇನು ನೋಡಿಲ್ಲ, ನಾನೇನು ನೋಡಿಲ್ಲ.
ಗೊತ್ತಿಲ್ಲ ನಿಮ್ಗೆ.
ಅಯ್ಯಪ್ಪ ಅಮ್ಮ, ಸಾರಿ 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 ಅಮ್ಮ, ಸಾರಿ.
ಅತ್ತೆ ಸಾರಿ ಅತ್ತೆ, ಇರ್ಲಿ ರೀ. ಏನೇ ಇವತ್ತು ಒಂದ್ ಪಂಚಾಯತಿ ಆಗ್ಬೇಕು ರೀ.
ಏನೋ
ನಮ್ ಎಲ್ರಿಗೂ ರೂಮ್ ಇದೆ, ಆದ್ರೆ ಸೂರ್ಯ ಮೀನಿಗ್ ಮಾತ್ರ ಇಲ್ಲ. ಪಾಪ ಅಲ್ವಾ ಅವರು?
ಪಾಪ ಕಣೆ ಅವ್ರು. ಏನ್ ಮಾಡ್ತಾರ ಅವರು? ಇರೋದ್ 3 ರೂಮು, ಅವ್ರಿಗೆ ಜಾಗ ಇಲ್ಲ. ಅವರೇ ಕಷ್ಟಪಟ್ಟು ರೂಮ್ನ ಹೊರಗಡೆ ಒಂದು ಕಟ್ಟಿಸ್ಕೋಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಆದ್ರೆ ದುಡ್ಡು ಕಾಸು ಒಂದ್ಸಲ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ ಅವ್ರ ಪಾಪ.
ಓಹೋ, ದುಡ್ಡಿಂದ ಸಮಸ್ಯೆನಾ?
ಅಯ್ಯೋ, ಅದೆಲ್ಲ ಪರವಾಗಿಲ್ಲ ಬಿಡಮ್ಮ. ಸುಸ್ತಾಗಿ ಬಂದು ದಿಮ್ಮೇಲೆ ತಲೆ ಇಟ್ರೆ ಸಾಕು, ನೆಮ್ಮದಿಯಾಗಿ ನಿದ್ದೆ ಬರ್ತದೆ. ಆ ನಿದ್ದೆ ಮಾಡೋದಕ್ಕೆ ಒಂದು ಜಾಗ ಇರ್ತದೆ. ಇಲ್ಲಿಲ್ವಾ ಇಲ್ಲಿ ಅಷ್ಟು ಸಾಲದೆ.
ಅಯ್ಯೋ, ನೀವಿನ್ನೂ ಚಿಕ್ಕ ಹುಡುಗರು, ನಿಮ್ಗೇನು ಅರ್ಥ ಆಗಲ್ಲ. ಅಲ್ಲ, ಮಕ್ಳು ಮರಿಗಳೆಲ್ಲ ಬೇಡವೆ ರೀ. ನನ್ ಬೀರುನಲ್ಲಿ ಒಡವೆಗಳು ಏನಾದ್ರು ಇದೆಯಾ ರೀ? ಸರಿಯಾಗಿ ಹಂಗೆ ಬಿಟ್ರಿ, ಒಡವೆ ಇಲ್ವಾ? ನಾನು ನೋಡ್ಲಾ?
ನೋಡೋದೇ ಬೇಡ, ಬೀರುನ ಭದ್ರವಾಗಿದೆ.
ಹೌದಾ? ಹಾಗಾದ್ರೆ ಮೊದ್ಲು ತಗೊಂಡೋಗ ಅದನ್ನ ಮಾರಾಕಿ ಇವ್ರಿಗೆ ಒಂದ್ ರೂಮ್ ಕಟ್ಟಿಸ್ಕೊಟ್ಬಿಡೋಣ. ಕಟ್ಟಿಸ್ತೀವಲ್ಲ ಹೊಸ ರೂಮು, ಅದ್ರಲ್ಲಿ ಈ ಮನೋಜ್ ರೋಹಿಣಿನ ಕಳ್ಸ್ಬಿಡೋಣ.
ಅಲ್ಲಮ್ಮ, ನಾನು ಯಾಕೆ?
ನನ್ನ ಮಗ ಸೂರ್ಯ ನನ್ ಜೊತೆಲಿ ಇರ್ಬೇಕು. ಎಲ್ರು ಇದ್ರು ಇಲ್ದೇ ಇರೋ ಹಾಗಿರೋದ್ ನೀನು. ಅದಕ್ಕೆ ನೀನು ನಿನ್ ಹೆಂಡತಿ ಹೋಗಿ ಅಲ್ಲಿಗೆ.
ಅಯ್ಯಯ್ಯೋ,
ಒಳ್ಳೆ ನಿರ್ಧಾರನೇ, ಒಳ್ಳೆ ನಿರ್ಧಾರ ಮನೋಜ್. ನಾವೇ ತುಂಬಾ ದೂರ ಇರ್ತೀವಾ? 3 ಕಿಲೋಮೀಟರ್ ದೂರನಾ? ಇಲ್ಲ ತಾನೆ, ಇಲ್ಲಿ ಹತ್ರದಲ್ಲಿ ಇರ್ತೀವಿ. ಅತ್ತೆ ಮಾವನ್ ಸೇವೆ ಮಾಡ್ಕೊಂಡಿದ್ರೆ ಆಯ್ತು.
ರೀ, ಇವತ್ ಯಾವ ವಾರ?
ಇವತ್ತು ಶುಕ್ರವಾರ ಕಣೆ.
ಬೇಡ ಬೇಡ, ಇವತ್ ಬೇಡ, ನಾಳೆ ನಿಮಗ್ ಗೊತ್ತಿರೋರು ಯಾರಾದ್ರೂ ಇದ್ರೆ ನೋಡಿ, ಆ ತಕ್ಷಣನೇ ರೂಮ್ ಕಟ್ಟಿಸ್ಬಿಡೋಣ.
ಅತ್ತೆ, ನಾವೇ ಏನಾದ್ರೂ ಪ್ರಯತ್ನ ಮಾಡ್ಕೊಂತೀವಿ. ಅಲ್ಲ, ನೀವ್ಯಾಕೆ ಒಡವೆ ಎಲ್ಲ ಮಾರೋದು?
ಅಯ್ಯೋ, ಒಡವೆ ಮೈ ಮೇಲೆ ಹಾಕೊಂಡು ಯಾರಿಗೆ ತೋರಿಸ್ಬೇಕಮ್ಮ? ಅಲ್ಲ, ಅದಿರೋದು ಏನಕ್ಕೆ? ಇದು ನನ್ನ ಮನೆ, ನನ್ನ ಸಂಸಾರ, ಎಲ್ರು ಒಂದೇ ಅನ್ನೋ ಹಾಗಿರ್ಬೇಕು. ನೀವು ಮಾತ್ರ ಈ ಬಾಗಿಲ್ ಪಕ್ಕ ಮಲಗೋದು ನನಗೇನೋ ಇಷ್ಟ ಇಲ್ಲಪ್ಪ. ರೀ, ನಾಳೆ
ಆಯ್ತು ಗಣೇಶ, ಸಾಕ್ಷಾತ್ ಅನ್ನಪೂರ್ಣೇಶ್ವರನೇ ಸೌಟಿಟ್ಕೊಂಡ್ ಬಂದಾಗ ಬೇಡ ಅಂತ ಕೈ ಕಟ್ಕೊಂಡು ನಿಂತ್ಕೊಳ್ಳಕ್ಕೆ ನಾನೇ ಹಿಡಿಯುತ್ತೇನೆ. ಹಾಗೆ ಹಾಗೆ ನಡೀಲಿ ನಡೀಲಿ, ಮಹತ್ ಕಾರ್ಯಗಳು ನಿನ್ನಿಂದಲೇ ನಡೀಲಿ.
ಅಯ್ಯೋ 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 ಅಮ್ಮ, ಏನಮ್ಮ ಬಂದಿರೋ ನಿನಗೆ ಹೊಟ್ಟೆ ಉರಿಸ್ತಾ ಇದೆಯಲ್ಲಮ್ಮ. ಅಲ್ಲ, ನಿನ್ ಒಡವೆಗಳನ್ನ ಯಾಕಮ್ಮ ಡ್ರೈವರ್ಗೆ ಈ ಹೂವು ಮಾರೋರ್ಗೆ ಕೊಡ್ತಾ ಇದೀಯಾ? ಅಯ್ಯೋ, ಅವ ನೀನ್ ಯಾರಿಗಾದ್ರೂ ಕೊಡ್ಕೋ, ನಿನ್ನಿಷ್ಟ. ನೀನ್ ಕೊಡ್ಬೋದು, ನೀನ್ ಕೊಡ್ಬೋದು, ಅವ್ರಿಗೆ ಕೊಡ್ಬೋದು. ಏನು ರೋಹಿಣಿ? ಹಾ, ಕೊಡ್ಬೋದಂತೆ. ರೋಹಿಣಿ ಹೇಳ್ಬಿಟ್ಲು.
ಮನೋಜ್ ನಡೀರಿ, ನೀವು ಕೆಲ್ಸಕ್ಕೆ ಹೊರಡಿ.
ಯಾಕೆ ನಿನ್ ಕೆಲ್ಸಕ್ಕೆ ಹೋಗಲ್ವಾ?
ಅತ್ತೆ, ಪಾರ್ಲರ್ ಇನ್ನು ಲೇಟು.
ಆಗ್ಲಿ ಬಿಡು, ಇವ್ರ ಜೊತೆ ಶೋರೂಮ್ಗೆ ಹೋಗು. ಹೆಂಡತಿ ಅಂದ್ರೆ ಗಂಡನ ಜೊತೆ ಸಾರಥಿಯಾಗಿರ್ಬೇಕು. ಸುದ್ದಿ ಡಬ್ಬಿಂಗು ಮಾಡ್ತಾಳೆ, ಅದು ಮುಗಿಸ್ಕೊಂಡು ಗಂಡನ ಜೊತೆ ಹೋಟ್ಲಲ್ಲೂ ಕೆಲಸ ಮಾಡ್ತಾಳೆ. ನಮ್ ಮೀನಾ ಹೂ ಕಟ್ತಾಳೆ, ಹಾಗೆ ಹೋಗಿ ಸೂರ್ಯನಿಗೂ ಸಹಾಯ ಮಾಡ್ತಾಳೆ. ನೀನ್ ಯಾಕೆ ಮಾಡ್ಬಾರ್ದು? ಹಾ, ನೀನು ಹೋಗೋ ಅವನ್ ಜೊತೆ ಹೋಗೋ.
ನಿಜವಾಗ್ಲೂ ಹೇಳ್ತಿದ್ದೀರಾ?
ಅಯ್ಯೋ ಏನ್ರಿ ಹುಡ್ಗಿ ಇಷ್ಟೆಲ್ಲ ಹೇಳಿದ್ಮೇಲೂ ನಿಜನಾ ಅಂತ ಕೇಳ್ತಿರಲ್ಲ. ಅಯ್ಯೋ ನೀನ್ ಹೊರಡು, ಹೋಗ್ ನಿನ್ ಗಂಡನ ಜೊತೆ.
ಅಮ್ಮ.
ಅಯ್ಯೋ ರೇ ಬಂಡ, ಸುಮ್ನೆ ಹೋಗೋಣ ನಡೀರಿ, ಬನ್ನಿ. ಸರಿ ಅತ್ತೆ.
ಹಾ
ಅಮ್ಮ,
ಹೋಗ್ ಬರ್ತೀನಿ.
ಹಾ, ಹೋಗ್ ಬನ್ನಿ. ಹಾ, ದೇವ್ರಿಬ್ಬರಿಗೂ ಒಳ್ಳೇದ್ ಮಾಡಿ, ಹೋಗ್ ಬನ್ನಿ. ಹಾ ಹಾ ಹೋಗಮ್ಮ.
ಬಾಯ್.
ಅಮ್ಮ, ನಾನು ಡ್ಯೂಟಿಗೆ ಹೋಗಿ ಬರ್ತೀನಿ.
ಸರಿ ಬಂದೆ, ಹುಷಾರು. ಕಾರ್ ಓಡಿಸ್ಬೇಕಾದ್ರೆ ಅಕ್ಕಪಕ್ಕ ನೋಡ್ಕೊಂಡು ಓಡ್ಸು. ಹಾ
ಆಗ್ಲಿ, ತಾಯಿ ಮಾತು ವೇದವಾಕ್ಯ ಅನ್ಕೋತಾನೆ. ಅಪ್ಪ, ನೀನ್ ಸ್ವಲ್ಪ ಮುಂದೆ ನೋಡ್ಕೊಂಡೆ ಓಡ್ಸಪ್ಪ. ಆಯ್ತು. ಅಯ್ಯೋ
ಚೆನ್ನಾಗಿರಿ ಚೆನ್ನಾಗಿರಿ. ನನ್ನ ಬಂಗಾರ ಸಂಸ್ಕಾರ ಅಂದ್ರೆ ಇದು. ಅವನು ಇದ್ದಾನೆ. ಮೀನಾ, ಮಧ್ಯಾಹ್ನ ಅಡ್ಗೆಗೆ ತರಕಾರಿ ಇದೆಯೇನಮ್ಮ?
ಇಲ್ಲ ಅತ್ತೆ, ತರ್ತೀನಿ.
ಅಯ್ಯೋ ಒಬ್ಳೆ ಹೋಗ್ಬೇಡ ಕಣಮ್ಮ, ನಾನು ಬರ್ತೀನಿ. ಇಬ್ರು ಹೋಗೋಣ.
ಏನ್ ವಿಷಯ ಅತ್ತೆ?
ಅದು ತರಕಾರಿ ತರಕ್ ಹೋಗೋಣ ಅಂತ ಹೇಳ್ತಿದ್ದೆ.
ಆಕ್ಚುಲಿ ನನಗೆ ಡಬ್ಬಿಂಗ್ ಇತ್ತು, ಅದಿವಾಗ ಕ್ಯಾನ್ಸಲ್ ಆಗಿದೆ. ನಾನು ನಿಮ್ ಜೊತೆ ಬರ್ಲಾ?
ಅದಕ್ಕೇನಂತೆ ಬಾ. ಮೀನಾ, ಅಡಿಗೆ ಮನೆಗೆ ಹೋಗಿ ಬ್ಯಾಗ್ ಎತ್ಕೊಂಡು ಹಾಗೆ ನಾನು ರೂಮಲ್ಲಿ ಪರ್ಸ್ ಇಟ್ಟಿದ್ದೀನಿ, ಅದನ್ನು ಎತ್ಕೊಂಡು ಹಾ ಬೇಗ ಹೋಗಿ ಬಂದ್ಬಿಡೋಣ. ಹಾ
ಸರಿ ಅತ್ತೆ.
ಇಲ್ಲ ಇವ್ರೆ, ಇವತ್ ಬೆಳಿಗ್ಗೆ ಯಾರೋ ಕೊಡ್ಬೇಕಾಗಿತ್ತು, ಆಗಿಲ್ಲ. ಇವತ್ತಾಗಲ್ಲ, ನಾಳೆ ನೋಡೋಣ. ಓಕೆ.
ನಿಂಗೆ?
ಇಲ್ಲ ಇವ್ರೆ, ಗಾಡೀಲಿ ಸ್ವಲ್ಪ ಬ್ರೇಕ್ ಕಡಿಮೆ ಇತ್ತು.
ಕಮ್ಮಿ ಇದ್ರೆ ಮನೆ ಕುಡ್ಕ. ಈ ತರ ರೋಡ್ ಗೋಳಿ ಗೋಳಿ ಮುಗುತ್ತೆ.
ಮರ್ಯಾದೆ ಕೊಟ್ಟು ಮಾತಾಡು, ನಾನು ಯಾರು ಅಂತ ನಿನಗೆ ಇನ್ನೂ ಗೊತ್ತಿಲ್ಲ.
ಯಾವನಾಗಿದ್ರೆ ಏನು, ರೂಲ್ಸು ರೂಲ್ಸೇ. ಏನಾಯ್ತಲ್ಲ ಗಾಡಿಗೆ? ಅಣ್ಣ ನೋಡೋಣ, ಎಲ್ಲ ಡ್ಯಾಮೇಜ್ ಆಗ್ಬಿಡುತ್ತೆ. ಗುದ್ದ ಗುದ್ಬಿಟ್ಟು ಬ್ರೇಕ್ ಫೇಲ್ ಅಂತ ಏನೋ ನಾಲ್ಕು ಹಾಕ್ತವನೆ. ಬ್ರೇಕ್ ಫೇಲಾ? ಹ್ಞೂ, ಅಲ್ಲ, ಬ್ರೇಕ್ ಎಲ್ಲ ಫೇಲ್ ಆಗಿರೋದು. ಇವನ್ ತಲೆ ಡ್ಯಾಮೇಜ್ ಆಗಿರೋದು.
ಬೇಡ ಸೂರ್ಯ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ.
ಪಬ್ಲಿಕ್ ಅಮ್ಮ, ಪಬ್ಲಿಕ್. ಸಂಬಂಧ ಇಲ್ಲದೆ ಇರೋನ್ಗೆ ನೀನ್ ಬಂದು ಆಕ್ಸಿಡೆಂಟ್ ಮಾಡ್ಬೋದು, ಸಂಬಂಧ ಇಲ್ಲದೆ ಇರೋನು ಬಂದು ನಿನ್ನ ಹತ್ರ ಮಾತಾಡ್ಬಾರ್ದಾ? ಅಷ್ಟಕ್ಕೂ ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ಯಾವ ನನ್ನ ಮಗ ಹೇಳಿದ್ದಪ್ಪ?
ನನಗೂ ನನ್ಗೆ ಬೇರೆ ಸಂಬಂಧ.
ಹಾವು ಮುಂಗ್ಸಿಗಿರೋ ಸಂಬಂಧ, ಆನೆಗೂ ಸಿಂಹಕ್ಕೂ ಇರೋ ಸಂಬಂಧ ಕಣೋ ಕುಮಾರ್.
ಸೂರ್ಯ
ಸೂರ್ಯ ಅಂದ್ರು ಅಷ್ಟೇ, ಚಂದ್ರ ಅಂದ್ರು ಅಷ್ಟೇ.
ನಿಜವಾಗ್ಲೂ ಬ್ರೇಕ್ ಫೇಲ್ ಆಗಿತ್ತು.
ಸುಳ್ಳು, ಸಸ್ಪೆಂಡ್ ಆಗೋಗಿದ್ದೀನಿ ಅನ್ನೋ ವ್ಯಾಧೆಗಳು ತನಕ. ಅದಕ್ಕೆ ಒತ್ತೊತ್ತಾರನೆ ಗಂಟ್ಲುವರೆಗೂ ಬಿಟ್ಕೊಂಡು ಬಂದ್ಬಿಟ್ಟು ಕುಟ್ಬಿಟ್ಟಿದ್ಯಾ ಅಲ್ವಾ? ಅಲ್ವೇನ?
ನನ್ನ ಕಾರಣ.
ಹಾ,
ಏ, ನಾನ್ ಕುಡ್ದಿಲ್ಲ.
ಕುಡ್ದಿರ್ಬೋದು, ನಮ್ಗೆ ಗೊತ್ತಾಗಬೇಕು. ನಮ್ಮ ಹತ್ರ ಏನು ಈ ಬಾಯಿ ಒಳಗೆ ತುರುಕ್ತಾ ಮಷೀನು ಅದೇ ಇಟ್ಕೊಂಡಿದೀವಾ? ನೀವು ಕುಡ್ದಿದೀವಾ ಇಲ್ಲ ಅಂತ ಹೇಳೋದಕ್ಕೆ ಏನಣ್ಣ?
ಕಾರಣ.
ಏ, ಏನ್ ನೋಡ್ತಾ ನಿಂತಿದ್ಯಾ?
ಅಣ್ಣ, ಇಬ್ರು ಸೇರ್ಕೊಂಡು ಧರ್ಮದಂಡ ಹಾಕ್ಬಿಡೋಣ.
ಏಯ್, ಅದೆಲ್ಲ ಬೇಕಾಗಿಲ್ಲ ಹೇಳಿದೀನಿ.
ಯಾವ
ನೀವು ನೀವು ಮಾತಾಡ್ತಾ ಇದ್ರೆ ನಾನೇ ನಷ್ಟ ಆಗೋದೇನೆ ಇಲ್ಲಿ.
ಆಗಲ್ಲ ಮತ್ತೆ.
ಹಾ, ಏಯ್ ಹೋಗಲೆ ಹೋಗಲ, 10 ನಿಮಿಷಕ್ಕೆ ಏನ್ ನಷ್ಟ ಆಗುತ್ತೆ? ಏನ್ ದಂಧೆ ನಿಲ್ಲಿಸ್ತಾ ಇದ್ದೀರಾ ನೀವು?
ತಂದೆ ನಡ್ಸೋದು ತಮ್ಮಂತವ್ರು. ಅಪ್ಪ ಆಸ್ಪತ್ರೆಯಲ್ಲೇ ಇರ್ಲಿ, ಅಮ್ಮ ಐಸಿಯಲ್ಲೇ ಇರ್ಲಿ, ಅಣ್ಣ ತಮ್ಮಂದ್ರು ಎಂತ ಕಷ್ಟದಲ್ಲೇ ಇರ್ಲಿ, ನೀವು ಕೈ ಅಡ್ಡ ಹಾಕಿದ ತಕ್ಷಣ ಗಾಡಿ ನಿಲ್ಸಿ, ನೀವು ಕೇಳಿ ಕೇಳಿ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿ, ನೀವು PPT ತಕ್ಷಣ ಊದಿ ನಾವು ನಿರ್ದೋಷಿ ಅಂತ ಪ್ರೂವ್ ಮಾಡ್ಬೇಕು. ಎಮಿಷನ್ ಟೆಸ್ಟ್ ಆಗಿಲ್ಲ ಅಂದ್ರೆ ಕಮಿಷನ್ ಮಾತ್ರ ಕೊಡ್ಬೇಕು. ಅದು ಎಷ್ಟು? ಇಡೀ ದಿನ ದುಡಿದಿದ್ದನ್ನ 10 ನಿಮಿಷದಲ್ಲಿ ಎಲ್ಲ ನಿಮ್ ಕೈಗೆ ತೆಗೆದ್ಬಿಟ್ಟು ನಾವು ಆಕಾಶ ನೋಡ್ಕೊಂಡು ಹಂಗೆ ಚಂಬೋ ಅಂತ ಹೋಗ್ಬಿಡ್ಬೇಕು ಅಲ್ವಾ? ಅದೆಲ್ಲ ಮಾಡೋದು ಒಳ್ಳೇದಕ್ಕೆ, ಸಮಾಜ ಸರಿ ಇರ್ಲಿ ಅಂತ ಈ ಕಾನೂನು ತಂದಿದ್ದಾರೆ. ಅದ್ರ ಪ್ರಕಾರ ಕೆಲವರು ಒಳ್ಳೆ ಆಫೀಸರ್ಸ್ ಅಂತ ಯಾರಿದ್ದಾರೆ ಅವ್ರು ನಡ್ಕೋತಾರೆ. ಆದ್ರೆ ನಿನ್ನಂತ ಕೆಟ್ಟ ಹುಳು ಅದನ್ನ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳ್ಳುತ್ತೆ.
ಏಯ್, ನನಗೆ ಕಾನೂನು ಪಾಠ ಮಾಡಕ್ ಬರ್ಬೇಡ ಕಣೋ ನೀನು.
ನೀನು ಪಾಸ್ ಆಗಿರೋ ಫೇಲ್ ಸ್ಟೂಡೆಂಟ್, ಅದ್ ಎಷ್ಟು ಹೊಡೆದು ಕೆಲಸಕ್ಕೆ ಸೇರ್ಕೊಂಡು ನಮ್ಮ ಹತ್ರ ಹೊಡ್ಕೋತಾ ಇದೆಯೋ.
ನನ್ನ ಕೆಲಸದ ಬಗ್ಗೆ ಮಾತಾಡ್ಬೇಡ ಸೂರ್ಯ.
ಕೆಲಸದ ಬಗ್ಗೆನೇ ಮಾತಾಡ್ಬೇಕು. ಅದನ್ನ ಬಿಟ್ಟು ನೀನೇನ್ ನಮ್ ದೊಡ್ಡಪ್ಪನ ಮಗನ, ನಾನೇ ನಿನ್ ಚಿಕ್ಕಪ್ಪನ ಮಗನ? ಸ್ವಾಮಿಗಳೇ ದಬಾಯಿಸ್ರಿ, ಕೇಳ್ರಿ ಪ್ರಶ್ನೆಗಳು, ಮಾತಾಡ್ರಿ ಜೋರ್ ಜೋರಾಗಿ, ಜನ ಸೇರ್ಸಿ, ಮೀಡಿಯಾದ ಕರ್ಸಿ, ನ್ಯೂಸ್ ಮಾಡ್ರಿ, ಕೇಸ್ ರಿಜಿಸ್ಟರ್ ಆಗ್ಬೇಕು.
ಹೇಳಿ ಸರ್.
ಒಳ್ಳೆ ಬಾಡಿಗೆ ಬಂದಿದ್ದು ಕಣ, ಎಲ್ಲ ಹಾಳಾಗೋಯ್ತು ಇವನಿಂದ. ಅದ್ ಹೆಂಗ ಹಾಳಾಗತ್ತೆ? ಇವನು ನಿಮ್ ಕಷ್ಟನ ಕಟ್ಕೊಡ್ತಾನೆ. ಇರಿ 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 ಇರಿ.
ನೋಡು, ಗಾಡಿಗೆ ಏನೂ ಆಗಿಲ್ಲ. ನನ್ನ ಹತ್ರ ಇರೋ ದುಡ್ಡಲ್ಲಿ ನಾನು ಮೆಡಿಸನ್ ತರೋದಕ್ಕೆ ಹೋಗ್ಬೇಕು.
ಏ, ಅದೆಲ್ಲ ನಮ್ಗೆ ಯಾಕೆ ಕಣ ಹೇಳ್ತೀಯ ನೀನು? ಏ, ಅವನ ಕಷ್ಟ ನೀನು ನಮ್ಗೆ ಕೊಟ್ಬಿಡು, ಇಲ್ಲ ಅಂತಂದ್ರೆ ಇನ್ನೊಂದ್ 5 ನಿಮಿಷದಲ್ಲಿ ಇಲ್ಲಿ 1000 ಜನ ಸೇರ್ಬಿಡ್ತಾರೆ.
ನಾನು ನಿಜವಾಗ್ಲೂ ಮಾತ್ರೆ ತಗೊಳ್ಳೋದಕ್ಕೆ ದುಡ್ಡು ಇಟ್ಕೊಂಡಿರೋದು ಸೂರ್ಯ.
ಅಪ್ನೆ, ನಾವು ಸಿಕ್ಕಾಕೊಂಡಾಗ್ಲೂ ಇದನ್ನೇ ತಗೊಳ್ತಾ ಇರ್ತೀವಿ. ಕೇಳ್ತೀಯ ನೀನು? ಎತ್ತಮ್ಮ ಎತ್ತಮ್ಮ,
ಒಣೆಯ ದುಡ್ಡು ಸರಿ
ಕೊಡಯ್ಯ, ಎಲ್ಲ ಕೇಳ್ತಮ್ಮ, ಕೊಡಯ್ಯ, ಎಲ್ಲಿ ಕೊಡಿಯ ಕೊಡು. ಏ ಓಹೋ, ಇದ್ದಂಗಿದೆ. ಕೊಡಯ್ಯ ಕೊಡಯ್ಯ.
ಬೇಕಾಯ್ತು
ಸಾಕು ಸರ್,
ಬಡವ್ರಿಗಾಗ್ಲಿ ಹೋಗು ಹೋಗು ಹೋಗ್ಬರ್ದೆ.
ಹಾ, thank you sir.
ಇಲ್ಲೇ ಸ್ವರ್ಗ ಇಲ್ಲೇ ನರಕ, ಮೇಲೆ ನಿಲ್ಲ ಸುಳ್ಳು. ಆವತ್ತು ನಾನು ಇದೇ ಪರಿಸ್ಥಿತಿನಲ್ಲಿದ್ದೆ. ಇವಾಗ ಅರ್ಥ ಆಯ್ತು ಅಂತ ಕಾಣುತ್ತೆ. ಹೊರುಮೆ.
ಸರ್ ನಮಸ್ತೆ.
ನಮಸ್ಕಾರ ಸಾಹೇಬ್ರೆ.
ಅದೇ ರೆಗ್ಯುಲರ್ ಟ್ಯಾಬ್ಲೆಟ್ಸ್ ಬೇಕಾಗಿತ್ತು.
ರೆಡಿ ಮಾಡಿ ಅಂದಿಲ್ಲ ಸಾಹೇಬ್ರೆ?
ರೆಡಿ ಇದೆ. ಆದ್ರೆ ನನ್ನ ಫೋನಲ್ಲಿ ಟ್ರಾನ್ಸಾಕ್ಷನ್ ಜಾಸ್ತಿ ಆಗಿದೆ, ಕ್ಯಾಶ್ ಮರ್ತು ಬಂದಿದ್ದೀನಿ. ದುಡ್ಡನ್ನ ನಾಳೆ ಕೊಟ್ರಾಗತ್ತಾ?
ಅಂಗಡಿ ಇವಾಗ ತಾನೇ ತೆಗೀರಿ ಸರ್, ಬೋಣಿ ಆಗಿಲ್ಲ, ಸಾಲ ಅಂದ್ರೆ ಹೆಂಗೆ?
ಸರಿ ಇರ್ಲಿ ಬಿಡಿ, ನಾನು ಸಂಜೆ ಬಂದು ತಗೋತೀನಿ. Thank you
sir.
ಏನ್ ಬೇಕು
ಸರ್? ಅವರು ಮಾತ್ರೆ ಕೇಳ್ಕೊಂಡ್ ಬಂದಿದ್ರ ಸರ್?
ಹ್ಞೂ ಸರ್, ಅವ್ರ ಭಯ ಹಾರ್ಟ್ ಪೇಷಂಟು, ಅದಕ್ಕೆ ತಿಂಗಳ ತಿಂಗಳ ಮಾತ್ರೆ ತಗೋತಾರೆ. ಪಾಪ ಇವತ್ತು ದುಡ್ಡಿಲ್ಲ ಅಂದ್ರು, ನನಗೂ ಬೋಣಿ ಆಗಿಲ್ಲ ಅಂದೆ, ಬೇಜಾರು ಮಾಡ್ಕೊಂಡು ಹೊರಟೋದ್ರು ಸರ್.
ನಿಜ ಅಣ್ಣ?
ಅಣ್ಣ, ಎಷ್ಟಾಗತ್ತಣ್ಣ ಮಾತ್ರೆಗಳಿಗೆ?
1800 ರೂಪಾಯಿ ಆಗುತ್ತೆ ಸರ್.
ಹೌದಾ? ಒಂದು ನಿಮಿಷ. ಸರಿ ತೋಳಿ ಸರ್. ನಾನು ಕೊಟ್ಟೆ ಅಂತ ಯಾವುದೇ ಕಾರಣಕ್ಕೂ ಅವ್ರಿಗೆ ಹೇಳಕ್ ಹೋಗ್ಬಿಡಿ. ಅವ್ರಿಗೆ ಫೋನ್ ಮಾಡಿ ಮಾತ್ರೆ ತಗೊಂಡು ಹೋಗಿ ಹೇಳಿ.
ಸರ್, ಮತ್ತೆ ಬಂದು ಸಂಜೆ ದುಡ್ಡು ಕೊಟ್ರೆ?
ನಾನು ರಾತ್ರಿ ಬಂದು ತಗೋತೀನಿ ಬಿಡಿ.
ಸರಿ ಸರ್.
ಬರ್ತೀನಿ.
ಹಲೋ, ಹೇಳಿ.
ನೋಡಿ ಆಯ್ತು, ಮಾತ್ರೆ ತಗೊಂಡೋಗಿ ಸರ್.
ಹೌದಾ, ಸರಿ ಬಂದೆ.
ಸರಿ ಅಮ್ಮ, ಆಯ್ತಾ ಶಾಪಿಂಗು?
ಎಲ್ಲ ಆಯ್ತು ತಗೋ. ಅತ್ತೆ ಅತ್ತೆ, ನಾನ್ ನಿಮ್ಗೆ ಆರತಿ ಮಾಡ್ಬೇಕು, ಅಲ್ಲೇ ನಿಂತ್ಕೊಳ್ಳಿ ಅತ್ತೆ.
ಏನೇ ಇದು ಹೊಸದಾಗಿದೆ, ಏನು ಅಂತ ಈಗಲಾದ್ರೂ ಹೇಳ್ತಾಯಿ.
ನಾವು ತರಕಾರಿ ತಗೊಂಬರೋದಕ್ಕೆ ಹೋಗಿದ್ವಲ್ಲ, ಅಲ್ಲಿ ಫುಲ್ ಡಿಶುಮ್ ಡಿಶುಮ್ ಫುಲ್ ಆನ್ ಫೈಟಿಂಗು. ಅತ್ತೆಯಿಂದ ಅವ್ರಿಗೆಲ್ಲ ಪೂಜೆ ಆಯ್ತು. ನುಗ್ಗೆಕಾಯಿ, ಸೌತೆಕಾಯಿ, ಸೋರೆಕಾಯಿ,
ಟೊಮೆಟೊ ಟೊಮೆಟೊ ಹೊಡೆದ್ಬಿಟ್ಟಿಯಲ್ಲ.
ಹಾ, ಟೊಮೊಟೊ ಟೊಮೊಟೊಗಳೆಲ್ಲ ಹೊಡೆದ್ಬಿಟ್ರು. ಸಖತ್ ಫನ್ನಿ ಆಗಿತ್ತು ಗೊತ್ತಾ ಫೈಟಿಂಗು.